ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತು ರವಿವಾರ ಇತ್ತು, ಹಾಗಾಗಿ ನಾನು, ಸಾನು ಮತ್ತು ಹತ್ತಿರ ಮೂರು ಜನ ಹುಕ್ಕೇರಿಗೆ ಹೋಗಿದ್ದು ಮನೆಗೆ, ಅಪ್ಪಿಗಳ ಮನೆಗೆ ಸ್ವಲ್ಪ ಕೆಲಸ ಇತ್ತು ಅಂತಂದು ಅವ್ರ ಮನೆಗೆ ಹೋಗಿ ವಾಪಸ್ಸ ಈಗ ಮತ್ತೆ ಸಂಕೇಶ್ವರಕ್ಕೆ ರಿಟರ್ನ್ ಆದು. ಬರಬೇಕಾದ್ರೆ ಸಾನು ಏನಂದಳು, ಪಿಜ್ಜಾ ತಿಂದು ಹೋಗೋಣ್ರಿ ಮನೆಗೆ ಅಂತ ಅನ್ನಕ್ಕೆ ಹಿಡಿದಳು. ಹಾಗಾಗಿ ಹ್ಞೂ ಆಯ್ತು ತಗೋ ಅಂತಂದು ಪಿಜ್ಜಾ ಅಂಗಡಿಗೆ ಬಂದಿದ್ದು. ನಮ್ಮ ಸಂಕೇಶ್ವರದಾಗ ಒಂದು ಮೂರ್ನಾಲ್ಕು ಕಡೆ ಪಿಜ್ಜಾ ಶಾಪ್ ಇದಾವು. ಅದ್ರೊಳಗೆ ನನಗೆ ಎಲ್ಲ ಕಡೆ ಟ್ರೈ ಮಾಡಿದ್ದೇನೆ. ನನಗೆ ಇಷ್ಟ ಆಗೋದು ಕೆಫೆ ಪ್ರಿಮೊ. ನನಗೆ ಇಲ್ಲಿ ಭಾಳ ಇಷ್ಟ ಆಗ್ತೈತಿ. ಪಿಜ್ಜಾ ಆಗಿರ್ಬೋದು ಮತ್ತು ಫಿಂಗರ್ ಚಿಪ್ಸ, ಏನೇ ಐಟಮ್ಸ್ ಇದ್ರೂ ಚಲೋತಂಗೆ ಮಾಡಿ ಕೊಟ್ಟಿರ್ತಾರೆ. ಹಾಗಾಗಿ ನಾ ಮೋಸ್ಟ್ ಆಫ್ ಟೈಮ್ ಇಲ್ಲೇ ಬರ್ತೀನಿ ಕೆಫೆ ಪ್ರಿಮೋಗ. ಇಲ್ಲಿ ಬಂದ ತಕ್ಷಣ ಸಾನುನ finger chips, cheese finger chips order ಮಾಡಿದ್ಲು. ಮತ್ತು ಹತ್ತಿರ ನನಗೆ ಸೇರಿಸಿ ಪಿಜ್ಜಾ ಒಂದು ಆರ್ಡ್ರ್ ಕೊಟ್ಟಿದ್ದು. ಸಾನುನ ಇದನ್ನು ಲಾಸ್ಟ್ ಟೈಮ್ ಅವ್ರ ಅಜ್ಜನ ಜೊತೆ ಬಂದಾಗ ಟ್ರೈ ಮಾಡಿಳು ಚೀಸ್ ಫಿಂಗರ್ ಚಿಪ್ಸ. ನಾವು ಪೆರಿ ಪೆರಿ ಫಿಂಗರ್ ಚಿಪ್ಸ್ನ ತಿಂದಿದ್ದು. ನನಗಿದು ಅಷ್ಟೊಂದು ಚೀಸ್ ಫಿಂಗರ್ ಚಿಪ್ಸ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ನಾರ್ಮಲ್ ಆಗಿರೋ ಪೆರಿ ಪೆರಿ ಫಿಂಗರ್ ಚಿಪ್ಸನ್ನು ಚಲೋ ಇರ್ತೈತಿ. ಆಕೆಗೆ ನಂಗೆ ಇದೇ ಇಷ್ಟ ಐತಿ ಅಂತಂದು ಇದನ್ನು ತೊಗೊಂಡಳು. ಸೊ ಅತ್ತಿರ್ಗ ಹಸು ಇರಲಿಲ್ಲ. ಸೊ ಯಾಕಂದ್ರೆ ಮನೆಯಿಂದ ಬರಬೇಕಾದ್ರೆ ಅಲ್ಲಿ ಅವ್ರು ಊಟ ಮಾಡಿಸಿನ ಕಳ್ಸಿರು. ಹಾಗಾಗಿ ನಂಗೆ ಹಸು ಇಲ್ಲ ಅಂತ ಅನ್ನತ್ತಿರು. ಈಕಿ ಸಲುವಾಗಿನ ಬಂದಿದ್ದು. ಮತ್ತು ಈಗ ಒಂದು ಮೂರು ಮಂದಿ ನಡಕ್ಕೆ ಒಂದು ಪಿಜ್ಜಾ ತೊಗೊಂಡಿದ್ದು. ಸೊ ಪಿಜ್ಜಾ ಅಂತೂ ಇಲ್ಲಿ ಅಲ್ಟಿಮೇಟ ಮತ್ತು ಚಲೋ ಆಗಿ ಸಿಗ್ತೈತಿ. ತಂದೂರಿ ಪಿಜ್ಜಾ ನನ್ನ ಫೇವ್ರೇಟ್ ಪಿಜ್ಜಾ ಇಲ್ಲಿ. ಸೊ ಮೋಸ್ಟ್ ಆಫ್ ಟೈಮ್ ನಾನು ತಂದೂರಿ ಪಿಜ್ಜಾನ ಆರ್ಡ್ರ್ ಮಾಡ್ತೀನಿ. ಪಿಜ್ಜಾ ಮತ್ತು ಫಿಂಗರ್ ಚಿಪ್ಸ ಹತ್ತಿರಂತೂ ನಂಗೆ ಹೊಟ್ಟೆ ಹಸ್ದಿಲ್ಲ ಅಂತ ಅನ್ನತ್ತಿರು. ಹಾಗಾಗಿ ನಾನಂದೆ, ಎಲ್ಲರೂ ಎರಡೆರಡು ಪೀಸ್ ತಿಂದು ಪಿಜ್ಜಾ ಇಲ್ಲೇ ತಿಂದು ಮುಗಿಸೋಣ್ರಿ, ಮತ್ತು ಮನೆಗೆ ಸಾನು ಫಿಂಗರ್ ಚಿಪ್ಸ್ನ ಪಾರ್ಸೆಲ್ ತೊಗೊಂಡು ಹೋಗಾಕೆ ಬರ್ತೈತಿ, ನೀ ಮನೆಗೆ ಹೋದ ನಂತರ ಆರಾಮ್ಸೆ ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ತಿನ್ನಾಕೆ ಅಂತ ಅನ್ನಿ. ಹ್ಞೂ ಆಯಿತು ಅಂತಂದು ಅವಳು ಫಿಂಗರ್ ಚಿಪ್ಸ್ನ ಮತ್ತು ರಿಟರ್ನ್ ಪಾರ್ಸೆಲ್ ತೊಗೊಂಡು ಈಗ ಇಲ್ಲಿ ಪಿಜ್ಜಾದ ಅಂಗಡಿಯಾಗೆಲ್ಲ ತಿಂದು ವಾಪಸ್ ಮನೆ ಕಡೆ ಹೊಂಟಿದ್ದು. ಹೊರಡಬೇಕಾದ್ರೆ ಅತ್ತಿರಂದರು, ಸ್ವಲ್ಪ ಏನಾದರೂ ಮಾರ್ಕೆಟಿಗೆ ಹೋಗಿ ಕಾಯಿಪಲ್ಯ ತೊಗೊಂಡು ಹೋಗೋಣ ಅಂತ ಅಂದರು. ನಾಳೆ ನಿಂಗೆ ಬ್ಯಾಂಕಿಗೆ ಕಟ್ಕೊಂಡು ಹೋಗಕ್ಕೆ ಬೇಕಾಗ್ತೈತಿ ಅಂತಂದರು. ಹಾಗಾಗಿ ಹ್ಞೂ ಆಯ್ತು ರೀ, ಮಾರ್ಕೆಟಿಗೆ ಹೋಗೋಣ ನಡೀರಿ ಅಂತ ಅಂದಿನಿ. ಸಾನು ಇನ್ನು ನಡ್ಕೊತ ಹೋಗೋದೇನ, ರಿಕ್ಷಾಕ್ಕೆ ಹೋಗೋಣ್ರಿ ಅಂತಂದು ಹಠ ಮಾಡಕ್ಕೆ ಹಿಡಿದಳು. ಇಲ್ಲ, ನಡ್ಕೊತ ಹೋಗಿ ಕಾಯಿಪಲ್ಯ ಅದ ತೊಗೊಂಡು ಆನಂತರ ರಿಕ್ಷಾಕ್ಕೆ ಮನೆಗೆ ಹೋಗೋಣ ಅಂತ ಅಂದಿನಿ. ಇಲ್ಲಿ ಪ್ಯಾಟ್ಯಾಗ ಬರ್ಗುಡ್ದು ಆಕೆಗೆ ಫೇವ್ರೇಟ್ ಬೆಂಡೆಕಾಯಿ ಕಣ್ಣಿಗೆ ಕಾಣಿದ್ದು. ಸೊ ಫಸ್ಟಿಗೆ ಬೆಂಡೆಕಾಯಿನ ತಗೋರಿ ಅಂತ ಅನ್ನಕ್ಕೆ ಹಿಡಿದ್ರು. ಮತ್ತು ಟೊಮೆಟೊ ಅಷ್ಟು ಮನ್ಯಾಗ ಖಾಲಿಯಾಗಿದ್ದು, ಹಾಗಾಗಿ ಟೊಮೆಟೊ ಮತ್ತು ಬೆಂಡೆಕಾಯಿ, ಕರಿಬೇವು, ಕೊತ್ತಂಬರಿ ಇಷ್ಟು ತೊಗೊಂಡಿದ್ದು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.